ಮತ್ತು ಆಂಥೆಮ್ ಅವರು, ಬಾಷ್ ಕಂಪ್ನಿಯವರು ಇವೆಲ್ಲ ಕೂಡ ಈಗ ಶುರು ಮಾಡಿದ್ದಾರೆ. ಹೆಗ್ನೂರಲ್ಲಿ, ಕೊಳಗಂಡಳ್ಳಿ, ಚೀಲೂರು, ಈ ರೀತಿ ಸುಮಾರು ಒಂದು 10-15 ಕಡೆ ಈಗಾಗಲೇ ನಮ್ಮ ತಾಲೂಕಿನಲ್ಲೇ ಈಗಾಗಲೇ ಶಾಲೆಗಳನ್ನು ಶುರು ಮಾಡುವಂಥ ಕೆಲಸವನ್ನು ಈಗಾಗಲೇ ಅವರು ಪ್ರಾರಂಭವನ್ನು ಮಾಡಿದ್ದಾರೆ. 10-10 ಕೋಟಿಯಿಂದ 12 ಕೋಟಿ ರೂಪಾಯಿವರೆಗೂ ಇನ್ವೆಸ್ಟ್ಮೆಂಟ್ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ನೀವು ನಿಮ್ಮ ಸ್ಕೂಲ್ಗಳು ಗೌರ್ಮೆಂಟ್ ಸ್ಕೂಲ್, ಅದು ಪ್ರೈವೇಟ್ ಸ್ಕೂಲ್ ಅಲ್ಲ, ಗೌರ್ಮೆಂಟ್ ಸ್ಕೂಲನ್ನು ನಾವು ಆ ರೀತಿ ಪರಿವರ್ತನೆ ಮಾಡ್ತಾ ಇದ್ದೀನಿ, ಅವ್ರ ಹೆಸರು ಇಟ್ಕೊಳ್ಳಿ ಅಂತ. ಅದನ್ನ ನೀವೇ ನಡೆಸೋದು, ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ಇರ್ತದೆ. ಆಮೇಲೆ ಈ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಇರ್ತದಲ್ಲ, ಈ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನು, ಈಗ ನಿಮ್ಮಲ್ಲೇ ಕೆಲವು ದೊಡ್ಡ ಇನ್ಸ್ಟಿಟ್ಯೂಷನ್ ಇದೆ ಅನ್ಕೊಳ್ಳಿ, ಅವರು ಒಂದೊಂದು ಸ್ಕೂಲ್ ಅವರು ಒಂದೊಂದು ಸ್ಕೂಲ್ನ ಅಡಾಪ್ಟ್ ಮಾಡ್ಕೋಬೇಕು. ಈಗ ನಮ್ಮ ದೊಡ್ಡಹಳ್ಳಿಯಲ್ಲಿ ನನ್ನ ಮಗಳಿಗೆ ಹೇಳಿದ್ದೀನಿ, ನೀನು ಅಡಾಪ್ಟ್ ಮಾಡ್ಕೋ ಸ್ಕೂಲ್ನ ಅಂತ ಹೇಳಿದ್ದೀನಿ. ನಮ್ಮ 3 ಸ್ಕೂಲ್ನ 2-3 ಸ್ಕೂಲ್ ಯಾರು ತೊಗೊಂಡಿದ್ದೀವಿ ನಾವು. ಸೊ ಆ ಟೀಚರ್ಸ್ ಎಲ್ಲಿ ಶಾರ್ಟೇಜ್ ಇದೆ ಅಂದ್ರೆ ನಮ್ಮ ಸ್ಕೂಲಿಂದ ಟೀಚರ್ ಕೊಟ್ಬಿಟ್ಟು ನಾನು ಸಂಬಳ ಕೊಡೋಂಥ ಈ 10,000 12,000 ರೂಪಾಯಿಗೆ ನಿಮ್ಗೇನೋ ಜಾಸ್ತಿ ಬರ್ತದೆ ಬಿಡಿ, ಅದು ಬೇರೆ ವಿಚಾರ. ಬೇರೆಯವ್ರಿಗೆಲ್ಲ ಸ್ವಲ್ಪ ಕೊಡಬೇಕು, ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದೀನಿ. ಇದನ್ನ ಇಡೀ ಸ್ಟೇಟಲ್ಲೇ ಇದನ್ನ ರಿಪ್ಲಿಕೇಟ್ ಮಾಡಬೇಕು ಅಂತ ನಾನು ಮಾಡಿದ್ದೀನಿ. ಯಾಕೆಂದ್ರೆ ಎಲ್ಲಿ ಕೊರತೆ ಇದೆ, ಈಗ ಟ್ರಸ್ಟ್ ನಡೆಸ್ತಾ ಇದ್ದಾರೆ, ಅಸೋಸಿಯೇಷನ್ ನಡೀತಾ, ಅವ್ರು ಯಾರು ವ್ಯಾಪಾರಕ್ಕಲ್ಲ, ಸೋಷಿಯಲ್ ಸರ್ವಿಸ್ ಮಾಡ್ತೀವಿ ಅಂತ ಇನ್ಸ್ಟಿಟ್ಯೂಷನ್ ಕಟ್ಟಿರೋದೇ ಹೊರತು ಅವ್ರೇನು ನಾನು ವ್ಯಾಪಾರಕ್ಕೆ ಬಿಸ್ನೆಸ್ ಆಟಿಟ್ಯೂಡ್ಗೆ ಅಂತಲ್ಲ. ಅದಕ್ಕೆ ನಾನು ಹಿಂದೆ ಅವ್ರಿಗೆ ಕೆಲವು ಸಹಾಯ ಮಾಡಿದ್ದೀನಿ. RT ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅನೇಕ ತೀರ್ಮಾನವನ್ನು ತೆಗೆದುಕೊಂಡು ನಾನು ಸಹಾಯವನ್ನು ನಾನು ಮಾಡಿದ್ದೀನಿ. ಆಗ ನಾನು ಅದಕ್ಕೆ ಅವ್ರಿಗೆಲ್ಲ ಒಂದು ಮಾತು ಹೇಳಿದೆ, ನೀವೆಲ್ಲ ಇದಕ್ಕೆ ರೆಡಿ ಆಗಬೇಕು ಅನ್ನೋದು ಕೂಡ ನಾನು ಅವ್ರಿಗೆ ಹೇಳಿದ್ದೆ. ಸೊ ಅದಕ್ಕೆ ಅವರು ಕೂಡ ಮಾನಸಿಕವಾಗಿ ಅವರು ಕೂಡ ರೆಡಿಯಾಗಿದ್ದಾರೆ. ಈಗ ಬನವಾಸಿ, ಹೊಸದುರ್ಗ, ಯಲ್ಚವಾಡಿ, ಕನಕಪುರದ ಪಕ್ಕದಲ್ಲಿ ಇವೆಲ್ಲ ಕೂಡ ಇನ್ನ ಕೆಲವೆಲ್ಲ ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಆದ್ರಿಂದ ತಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಆ ಕಾಂಪಿಟೇಷನ್ಗೆ ನೀವೆಲ್ಲ ಕೂಡ ನೀವು ತಯಾರಾಗಬೇಕು, ಮಾನಸಿಕವಾಗಿ ತರಬೇಕು. ನಾನೇನೋ ಟೀಚರು, ನಾನು ಹೇಳಿದೆಲ್ಲ ಮುಗಿದೋಯ್ತು, ಇನ್ನು ಹೇಳಿದೆಲ್ಲ ಮಕ್ಕಳು ಕೇಳ್ಕೊಂಡು ಹೋಯ್ತಾರೆ ಅಂತ ಆ ಭಾವನೆ ನಿಮ್ಗೆ ಯಾರಿಗೂ ಇರಬಾರ್ದು. ನೀವು ಕೂಡ ಪ್ರತಿ ದಿನ ಕೂಡ ನೀವು ಹೋಗ್ಬೇಕು. ನನಗೆ RS ಅಲ್ಲ, Saint Rita school, Saint Rita ಏನಪ್ಪ ರವಿ, ನಿನ್ ಸ್ಕೂಲು ನನ್ನ ಸ್ಕೂಲ್ ಒಂದೇ ತಾನೆ? ಅವ್ನು ಮರ್ತು ಬಿಟ್ಟಿದ್ದಾನೆ ಪಾಪ ಎಲ್ಲ, ಅವನು ಬೆಂಗಳೂರು ಕಡೆ ಹೊಂಟೋಗಿದ್ದಾನೆ ಈಗ. ಸೈಂಟ್ ರೀಟಾ ಸ್ಕೂಲ್ ಅಲ್ಲೂ ಒಂದು ವರ್ಷ ಓದ್ತಿದ್ದೆ ನಾನು. ಅದಾದ್ಮೇಲೆ ನಮ್ಮ ಅಪ್ಪ ಅಮ್ಮ ಇನ್ನೂ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅಂತ ಬೆಂಗಳೂರು ಕರ್ಕೊಂಡು ಹೊರಟೋದ್ರು. ಜನ ಬೆಂಗಳೂರಿಗೆ ಇವತ್ತು ಯಾಕೆ ಶಿಫ್ಟ್ ಆಗ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ಎಷ್ಟು ದೊಡ್ಡ ಜನಸಂಖ್ಯೆ, 1,40,00,000 ಜನ ಅಲ್ಲಿದ್ದಾರೆ. ಈ ಟೌನು ನೋಡಿ, ಮೊದಲು ಟೌನ್ ಇದ್ದಿದ್ದೇ ಒಂದು ಚಿಕ್ಕದಿತ್ತು, ಪಂಚಾಯತಿ ಇದ್ದಂಗೆ CM ಒಂದು ಸಣ್ಣ ಮುನ್ಸಿಪಾಲ್ಟಿ ಇತ್ತು. ಈಗ CMC ಆಗಿ ದೊಡ್ಡದು 50 ಲಕ್ಷದ ಮೇಲೆ, 50,000ದ ಮೇಲೆ ಜನಸಂಖ್ಯೆ ಈಗ ಟೌನ್ ಆಗ್ಬಿಟ್ಟಿದೆ. ಅಂದ್ರೆ ಜನ ಎಲ್ಲ ಹೊರಗಡೆಯಿಂದ ಬರೋರೆಲ್ಲ ಟೌನ್ ಬರ್ತಾ ಇದ್ದಾರೆ. ಟೌನ್ ಅಲ್ಲಿರೋರು, ಹಳ್ಳಿರೋರೆಲ್ಲ ಈಗ ಬೆಂಗಳೂರು ಹೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಎರಡೇ ವಿಚಾರಕ್ಕೆ, ಒಂದು ಉದ್ಯೋಗ, ಒಂದು ಶಿಕ್ಷಣ, ಇವೆರಡು ವಿಚಾರಕ್ಕೆ. ಇದನ್ನ ತಡಿಬೇಕೆಲ್ಲ. ಊರುಗಳೆಲ್ಲ ಬರೀ ನಮ್ಮ ತಂದೆ ತಾಯಿಂದಿರು ಮಾತ್ರ ಇದ್ದಾರೆ, ಯಾರು ಇಲ್ಲ, ಎಲ್ಲ ಬರೀ ವಯಸ್ಸಾದವರು, ಯಾರು ಮಕ್ಕಳು ತಂದೆ ನೋಡೋರು ಇಲ್ಲ, ಯಾರು ನೋಡೋರು ಇಲ್ಲ, ಆ ಪರಿಸ್ಥಿತಿ ಇದೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೆ ನಾನು 2,000 ರೂಪಾಯಿ ಕೊಡಬೇಕು ಅಂತ, 5 ಗ್ಯಾರಂಟಿ ಕೊಡಬೇಕು ಅಂತ ತೀರ್ಮಾನ ಮಾಡಿ ಅಟ್ಲೀಸ್ಟ್ ಒಂದೊಂದು ಕುಟುಂಬಕ್ಕೆ 4-5 ಸಾವಿರ ರೂಪಾಯಿ ದುಡ್ಡಾರು ಸೇರ್ಲಿ ಪ್ರತಿ ತಿಂಗಳು ಅಂತ ಹೇಳಿ ಇವತ್ತು 5 ಗ್ಯಾರಂಟಿನ ಕೊಟ್ಟೆ, ಮನೆ ಯಜಮಾನರಿಗೆ ಕೊಡಬೇಕು ಅಂತ ಹೇಳಿ. ಇಲ್ಲಿ ಅದಕ್ಕೆಲ್ಲ ನಿಮ್ಮ ಮನೆಗಳಲ್ಲೂ ಅನುಕೂಲ ಆಗ್ತಾ ಇದೆ, ಕರೆಂಟು ಅನುಕೂಲ ಆಗ್ತಾ ಇದೆ, ಅದೆಲ್ಲ ಅದಕ್ಕೆಲ್ಲ ಗೊತ್ತಿದೆ. ತಾವೆಲ್ಲ ಅದನ್ನೆಲ್ಲ ನೆನಪು ಇಟ್ಕೊಂಡಿರ್ತೀರಿ, ಎಲೆಕ್ಷನ್ ಟೈಮ್ ಅದೆಲ್ಲ ನಿಮ್ಗೆಲ್ಲ ಉಪಯೋಗ ಬರ್ತದೆ.
ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಇದೆಯಲ್ಲ, TET ಅಂತ ಒಂದು ಎಕ್ಸಾಮ್ ಇದೆ ಸರ್. ಇವರೆಲ್ಲ CET ಮಾಡಿ ಸೆಲೆಕ್ಟ್ ಆಗಿರ್ತಕ್ಕಂಥವ್ರು. ಬಟ್ TETನ ಕಂಪಲ್ಸರಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ಮೆಂಟ್ ಮಾಡ್ಬಿಟ್ಟಿದ್ದಾರೆ ಸರ್ ಎಂಟೈರ್ ಕಂಟ್ರಿಗೆ. ಅದು ಏನಾಗ 1,60,000 ಜನ ತೊಂದರೆ ಆಗುತ್ತೆ ಸರ್. 5 ವರ್ಷ ರಿಟೈರ್ಮೆಂಟ್ ಇರೋರು ಮಾತ್ರ ಅದು ಮಾಡಂಗಿಲ್ಲ, ಮಿಕ್ಕಾದ ಎಲ್ಲರೂ ಮಾಡಬೇಕು ಅಂತ ಮಾಡ್ಬಿಟ್ಟಿದ್ದಾರೆ ಅದು ವಿತಿನ್ 2 ಇಯರ್ಸಲ್ಲಿ. ಅದೊಂದು ದಯವಿಟ್ಟು ಅದನ್ನ ಬಗೆಹರಿಸ್ಕೊಡ್ಬೇಕು ಸರ್. ಅದರ್ವೈಸ್ ಎಲ್ಲರೂ ಕೂಡ ತುಂಬ ಸಂಕಷ್ಟಕ್ಕೆ ಒಳಗಾಯ್ತಾರೆ ಸರ್. ನಿನ್ನೆ ನಾನು ಮುಖ್ಯಮಂತ್ರಿಗಳಲ್ಲೂ ಕೂಡ ಇದನ್ನ ಮಾತಾಡಿದ್ದೀನಿ, ತಮ್ಮಲ್ಲೂ ಕೂಡ ನಾನು ಮನವಿ ಮಾಡ್ತೀನಿ. ಇದಕ್ಕೇನಾದ್ರು ಕೂಡ ಒಂದು ಪರಿಹಾರವನ್ನ ಕಂಡುಹಿಡಿದು ಇದರಿಂದ ಎಕ್ಸಾಮ್ ತಗೊಳ್ಬೇಕು. ಯಾಕೆಂತಂದ್ರೆ CETನೇ ಇಂಪಾರ್ಟೆಂಟ್. TET ಆದ್ಮೇಲೆ CET ಮಾಡ್ತಾರೆ. ಒಂಥರ IAS pass ಆದ್ಮೇಲೆ KAS pass ಮಾಡಿ ಅಂತ ಹೇಳ್ದಂಗೆ ಇದು CETನ ಪಾಸ್ ಆದವ್ರು ಮಾತ್ರ ಎಲಿಜಿಬಲ್ ಶಿಕ್ಷಕರಾಗೋದು. ಈಗ ಆದ್ರೆ CET ಆಗಿರೋರು ಕೂಡ TET ಮಾಡಬೇಕು ಅಂತ ಮಾಡ್ಬಿಟ್ಟಿದ್ದಾರೆ. ದಯವಿಟ್ಟು ಇದಕ್ಕೊಂದು ಪರಿಹಾರವನ್ನ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ನಮ್ಮೆಲ್ಲ ಶಿಕ್ಷಕರ ಪರವಾಗಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಮೊನ್ನೆ ತಾನೇ C&R rule ಬಗ್ಗೆ ಕಳೆದ ಕ್ಯಾಬಿನೆಟ್ ಅಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ನಮ್ಮ C&R ಏನು ಪ್ರಾಬ್ಲಮ್ ಇತ್ತು ಪ್ರೈಮರಿ, ಹೈಯರ್ ಪ್ರೈಮರಿ ಅದೆಲ್ಲರೂ ಕೂಡ ಸರಿಪಡಿಸುವಂಥ ಕೆಲಸನ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ನಮ್ಮೆಲ್ಲ ಶಿಕ್ಷಕರ ಪರವಾಗಿ ಹೇಳ್ತೀನಿ. ಮತ್ತೆ ಸಮಸ್ಯೆಗಳು ಬಹಳಷ್ಟಿದ್ದಾವೆ. ಆಮೇಲೆ ಈ LB ಅಂತೇಳಿ ನಮ್ಮ ಗ್ರಾಮ ಏನು ಚುನಾವಣಾ ಆಯೋಗದಿಂದ ಹೈಸ್ಕೂಲ್ನವರು ಕೂಡ BLO ಹಾಕ್ಬಿಟ್ಟಿದ್ದೀರಿ. ದಯವಿಟ್ಟು ರಿಸಲ್ಟ್ ಕಡಿಮೆ ಬಂದ್ರೆ ಸಂಬಳ ಕಟ್ ಮಾಡ್ತೀವಿ, ಇನ್ಕ್ರಿಮೆಂಟ್ ಕಟ್ ಮಾಡ್ತೀವಿ ಅಂತೀರಿ. ಇಲ್ಲಿ ಬೇರೆ ಬೇರೆ ಕೆಲಸಗಳನ್ನ ವಹಿಸ್ತಾ ಇದ್ದೀರಿ. ಅದು ದಯವಿಟ್ಟು ಹೈಸ್ಕೂಲ್ ಟೀಚರ್ಸ್ನ ಪಾಠ ಮಾಡಕ್ ಬಿಟ್ಟು ಬೇರೆಯವ್ರು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ಸರ್, ಅಷ್ಟೇ ನಮ್ಮ ಮನವಿ. ಅದನ್ನ ಚೀಫ್ ಸೆಕ್ರೆಟರಿ ಕೂಡ ಒಂದು ಆದೇಶ ಮಾಡಿದ್ದಾರೆ. ಚೀಫ್ ಸೆಕ್ರೆಟರಿ ಕೂಡ ಒಂದು ಆದೇಶ ಮಾಡಿದ್ದಾರೆ, ಹೈಸ್ಕೂಲ್ನವ್ರನ್ನ ಆದಷ್ಟು ಕೂಡ ತಗೋಬಾರ್ದು, ಯಾಕೆ ರಿಸಲ್ಟ್ ಅನ್ನ ಕೇಳ್ತಕ್ಕಂಥದ್ದೇ ಅಲ್ಲಿ. ಸೊ ಹಾಗಾಗಿ ದಯವಿಟ್ಟು ಈ ಕೆಲಸನ ಮಾಡ್ಕೊಡ್ಬೇಕು ಅಂತ ನಮ್ಮಲ್ಲಿ ನಾನು ಮನವಿ ಮಾಡ್ತೀನಿ. ಯಾಕೆಂದ್ರೆ ಸರ್.
ಅಂತ ರಾಮಕೃಷ್ಣ ಪರಮಹಂಸರು ಕೇಳ್ತಾರಂತೆ. ಆವಾಗ ಅವ್ರು ಏನು ಹೇಳ್ತಾರೆ, ನೋಡಪ್ಪ, ನೀನು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನೀವು ಟೂರ್ ಮಾಡಿ, ಹೋಗಿ ಅಲ್ಲಿಂದ ಏನು ಸಮಾಜದಲ್ಲಿ ನೋಡ್ತೀರಾ, ಯಾವ ಸ್ವತಂತ್ರ ಪೂರ್ವದಲ್ಲಿ ನೀವು ಅಲ್ಲಿ ಏನೇನು ನೋಡ್ತೀರಾ ನೀವು ಅದನ್ನು ಬಂದು ನನಗೆ ಹೇಳಿ, ಆಮೇಲೆ ನಾವು ಉತ್ತರ ಹೇಳ್ತೀನಿ ಅಂತಾರೆ. ಅವ್ರು ನಿಮ್ಗೆ ಗೊತ್ತು, ಇದರಲ್ಲಿ ಅಲ್ಲಿ ಕನ್ಯಾಕುಮಾರಿ ಇದಿದೆ, ಏನೋ ಮೆಮೋರಿಯಲ್ ಇದೆ, ವಿವೇಕಾನಂದ ಮೆಮೋರಿಯಲ್. ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಹೋದಾಗ ಅವ್ರು ಒಂದು ಕನ್ಕ್ಲೂಷನ್ ಬರ್ತಾರೆ. ಅವ್ರು ಏನು ನೋಡ್ತಾರೆ ಅಂದರೆ, ಬ್ರಿಟಿಷರು ದಬ್ಬಾಳಿಕೆ ನೋಡ್ತಾರೆ, ಬಡತನ ನೋಡ್ತಾರೆ, ಅವಿದ್ಯಾವಂತ ಸಮಾಜ ನೋಡ್ತಾರೆ, ಶೋಷಣೆ ನೋಡ್ತಾರೆ. ಈ ಥರ ಏನು ನೆಗೆಟಿವ್ಸ್ ಎಲ್ಲ ಬರೀ ಅವ್ರು ನೋಡೋದು ಅಷ್ಟೇ. ಬಟ್ ಅವರು ರಾಮಕೃಷ್ಣ ಪರಮಹಂಸರಿಗೆ ಕನ್ಕ್ಲೂಷನ್ ಹೇಳ್ತಾರೆ, ಇಲ್ಲ ಈ ದೇಶ ಈ ಸಮಾಜದಲ್ಲಿ ಈಗ ವಯಸ್ಸಾಗಿರೋದ್ರಿಂದ ಆಗಲ್ಲ, ಇದು ಈ ದೇಶ ಬದಲಾವಣೆ ಸಾಧ್ಯ. ಸಾಧ್ಯ ಆಗಬೇಕಾದ್ರೆ ಎರಡೇ, ನಮ್ಮ ಏನು ಯುವಕರವರೇ ಈಗ ಅವ್ರಿಗೆ ವೆಸ್ಟರ್ನ್ ಸೈನ್ಸು, ಇಂಡಿಯನ್ ಕಲ್ಚರು ಇವೆರಡನ್ನು ಇಟ್ಟು ನಾವು ಏನಾದರೂ ಮಾಡಿದ್ರೆ ಮುಂದೆ ದೇಶ ಬದಲಾವಣೆ ಆಗ್ಬೋದು ಅಂತ ಅವ್ರು ಅವತ್ತು ವಿಷನ್ ಅದು. ಈಗ ಅದೇ ಆಯ್ತು ಅದು. ಬಟ್ ಇದು ಏನಾಗಿದೆ, ಈಗ ಸೈನ್ಸ್ ಭಾರಿ ಬೇಗ ಹೊರಟಾಗಿದ್ದೀವಿ. ಇವತ್ತು ವೆಸ್ಟರ್ನ್ ಕಂಟ್ರೀಸ್ಗಿಂತನೂ ಸೈನ್ಸು ವಿವೇಕಾನಂದ್ರ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅದಕ್ಕಿಂತ ಜಾಸ್ತಿ ದೂರ ಹೊರಟಾಗಿದ್ದೀವಿ. ಬಟ್ ಅದೇ ನಮ್ಮ ಸಂಸ್ಕೃತಿ ಸಂಸ್ಕಾರ ಭಾರಿ ಹಿಂದೆ ಹೋಗ್ತಾ ಇದ್ದೀವಿ. ಸೊ ಈ ಗ್ಯಾಪ್ ಜಾಸ್ತಿ ಆಯ್ತಾ ಇದೆ. ನಮ್ಮ ಇವತ್ತು ಎಜುಕೇಷನ್ ಸಿಸ್ಟಮ್ಗೂ ನಮ್ಮ ಸೈನ್ಸ್ಗೂ ಇವತ್ತು ಸಮಾಜದ ನಡವಳಿಕೆನೂ ಗ್ಯಾಪ್ ಜಾಸ್ತಿ ಆಗ್ತದೆ. ಹಾಗಾಗಿ ನೀವೆಲ್ಲ ಅದ್ರ ಕಡೆ ನಾವು ಗಮನ ಕೊಡಬೇಕು ಅಂತ ಹೇಳ್ತಾ ನಾನು.